ಯುಗಾದಿ ಅಮಾವಾಸ್ಯೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಯುಗಾದಿ ಅಮಾವಾಸ್ಯೆಯ ದಿನ ಈ ಪೂಜೆ ಮಾಡಿದರೆ ಹಣದ ಸಮಸ್ಯೆಗಳೇ ಹತ್ತಿರ ಸುಳಿಯದು. ಸೋಮಾವತಿ ಅಮಾವಾಸ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಪ್ಡೇಟ್ ಹೇಳ್ತಾ ಇದ್ದೀನಿ. ಸೋಮಾವತಿ ಅಮಾವಾಸ್ಯೆಯನ್ನು ಯುಗಾದಿ ಅಮಾವಾಸ್ಯೆ ಎಂದು ಕೂಡ ಕರೆಯಲಾಗ್ತದೆ. ಈ ಅಮಾವಾಸ್ಯೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಎಂಟರಂದು ಕಂಡು ಬರಲಿದೆ. ನವಗ್ರಹ ದೋಷದಿಂದ ಆರ್ಥಿಕ ಸಮಸ್ಯೆಯಿಂದ ಮುಕ್ತಿ ಹೊಂದಲು ಯುಗಾದಿ ಅಮಾವಾಸ್ಯೆಯಂದು ಏನ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ಯುಗಾದಿ ಅಮಾವಾಸ್ಯೆ ತಿಥಿಯಂದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ದಿನ ಸೋಮವಾರ ಆಗಿರೋದ್ರಿಂದ ಇದನ್ನ ಸೋಮಾವತಿ ಅಮಾವಾಸ್ಯೆ ಎಂದು ಕೂಡ ಕರೀತಾರೆ. ಸೋಮಾವತಿ ಅಮಾವಾಸ್ಯೆ ಅಥವಾ ಯುಗಾದಿ ಅಮಾವಾಸ್ಯೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಎಂಟರಂದು ಆಗಲಿದೆ. ಅಮಾವಾಸ್ಯೆಯ ತಿಥಿಯಂದೇ ವರ್ಷದ ಮೊದಲ ಸೂರ್ಯಗ್ರಹಣವು ಸಂಭವಿಸಲಿದೆ. ಆದಾಗ್ಯೂ ಕೂಡ ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸೋದಿಲ್ಲ. ಆದ್ರೂ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣಕ್ಕೆ ಸಂಬಂಧಿಸಿದ ಕ್ರಮಗಳನ್ನ ತೆಗೆದುಕೊಳ್ಳುವುದು ನಿಮಗೆ ಪ್ರಯೋಜನಕಾರಿ ಅಂತಾನೆ ಹೇಳ್ಬೋದು. ನವಗ್ರಹದಿಂದ ಹಿಡಿದು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಸೋಮಾವತಿ ಅಥವಾ ಯುಗಾದಿ ಅಮಾವಾಸ್ಯೆಗೆ ಸಂಬಂಧಿಸಿದ ಕೆಲವು ಸುಲಭ ಪರಿಹಾರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಅರಳಿ ಮರಕ್ಕೆ ಸಿಹಿ ತಿಂಡಿ. ಸೋಮಾವತಿ ಅಥವಾ ಯುಗಾದಿ ಅಮಾವಾಸ್ಯೆಯಂದು ಪಿತೃಗಳ ಹೆಸರಿನಲ್ಲಿ ಐದು ಬಗೆಯ ಸಿಹಿ ತಿಂಡಿಗಳನ್ನ ತೆಗೆದುಕೊಂಡು ಅರಳಿ ಎಲೆಯ ಮೇಲೆ ಇರಿಸಿ. ಇದರ ನಂತರ ಅದನ್ನ ಅರಳಿ ಮರಕ್ಕೆ ಅರ್ಪಿಸಿ ಮತ್ತು ನಿಮ್ಮ ಪೂರ್ವಜರಿಗೆ ಕೈ ಜೋಡಿಸ್ಕೊಂಡು ಪ್ರಾರ್ಥನೆ ಮಾಡ್ಬೇಕಾಗ್ತದೆ. ಇದಾದ ನಂತರ ಈ ಪ್ರಸಾದವನ್ನ ತಗೊಂಡು ಅಲ್ಲೇ ಇರುವ ಜನರಿಗೆ ಹಂಚಿ, ಮನೆಗೆ ತಕೊಂಡು ಹೋಗ್ಬೇಡಿ, ಆಯ್ತಾ? ಸೂರ್ಯ ಪುರಾಣ ಪಠಿಸಿ. ಅಮಾವಾಸ್ಯೆಯ ತಿಥಿಯಂದು ಸೂರ್ಯಗ್ರಹಣ ಕಾಕತಾಳೀಯವಾಗಿರುವುದರಿಂದ ಸೂರ್ಯ ಪುರಾಣವನ್ನ ಪಠಿಸುವುದರಿಂದಲೂ ಕೂಡ ತುಂಬಾ ಒಳ್ಳೇದಾಗ್ತದೆ ಅಂತಾನೆ ಹೇಳ್ತಾರ. ಹೀಗೆ ಮಾಡುವುದರಿಂದ ಪಿತೃದೋಷ ನಿವಾರಣೆ ಆಗ್ತದೆ. ಸರ್ಕಾರಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಕೆಲಸಗಳಿಗೂ ಕೂಡ ಯಶಸ್ಸನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಧಿಕಾರಿಗಳೊಂದಿಗೆ ಇಷ್ಟು ದಿನ ಇದ್ದಂತಹ ಮನಸ್ತಾಪಗಳೆಲ್ಲ ನಿವಾರಣೆಯಾಗಿ ಸಂಬಂಧ ಚುರುಕಾಗ್ತದೆ, ಒಳ್ಳೇದಾಗ್ತದೆ ಅಂತಾನೆ ಹೇಳ್ಬೋದು. ಮುಂದಿನದು ಶಿವ ಪೂಜೆಯನ್ನ ಮಾಡಿ. ಆ ದಿನ ಅಮಾವಾಸ್ಯೆಯಂದು ಬಿಲ್ವ ಮರ ಇರುವ ಬಳಿ ಸ್ನಾನ ಮಾಡಿ ಮತ್ತು ಶಿವನ ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸಬೇಕು. ಹಾಗೆಯೇ ಶಿವನಿಗೆ ಅಭಿಷೇಕವನ್ನ ಕೂಡ ಮಾಡ್ಬೇಕು. ಹೀಗೆ ಮಾಡುವುದರಿಂದ ನೀವು ಉತ್ತಮ ಆರೋಗ್ಯವನ್ನ ಪಡಿತೀರಾ ಅಂತ ಹೇಳ್ಬೋದು. ಜೊತೆಗೆ ಹಣಕಾಸಿನ ಸಮಸ್ಯೆಗಳಿಂದಲೂ ಕೂಡ ಪರಿಹಾರವನ್ನ ಪಡಿತೀರಾ. ಮುಂದಿನದು ನಿರ್ಜನ ಸ್ಥಳದಲ್ಲಿ ಅರಳಿ ಗಿಡವನ್ನ ನೆಡಿ. ಅಮಾವಾಸ್ಯೆಯ ದಿನ ಅರಳಿ ಗಿಡವನ್ನ ತೆಗೆದುಕೊಂಡು ಅದನ್ನ ಏಕಾಂತ ಸ್ಥಳದಲ್ಲಿ ನೆಡಬೇಕು. ಸಾಧ್ಯವಾದರೆ ಕನಿಷ್ಠ ಒಂದು ವರ್ಷ ಈ ಸಸ್ಯಕ್ಕೆ ಸೇವೆಯನ್ನ ಮಾಡಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಜಾತಕದಲ್ಲಿರುವ ನವಗ್ರಹ ದೋಷ ನಿವಾರಣೆ ಆಗ್ತದೆ. ಅಲ್ಲದೆ ಸಂತಾನವನ್ನ ಪಡೆದುಕೊಳ್ಳುವಲ್ಲಿ ಯಾರಾದ್ರೂ ಅಡೆತಡೆಗಳನ್ನ ಎದುರಿಸ್ತಾ ಇದ್ರೆ ಅದು ಕೂಡ ನಿವಾರಣೆಯಾಗಿ ಸಂತಾನ ಫಲ ಸಿಗ್ತದೆ ಅಂತಾನೆ ಹೇಳ್ಬೋದು. ಕನ್ಯೆಯರಿಗೆ ಪಾಯಸ ನೀಡಿ. ಅಮಾವಾಸ್ಯೆಯ ದಿನದಂದು ಅವಿವಾಹಿತ ಕನ್ಯೆಯರಿಗೆ ಮತ್ತು ಐದು ಬ್ರಾಹ್ಮಣರಿಗೆ ಪಾಯಸವನ್ನ ಸಮರ್ಪಿಸಿ. ಹೀಗೆ ಮಾಡುವುದರಿಂದ ನೀವು ಹಣವನ್ನ ಗಳಿಸ್ತೀರಾ ಅಂತಾನೆ ಹೇಳ್ಬೋದು.
ನಿಮ್ಮ ಜೀವನದಲ್ಲಿ ಯಾವುದೇ ಹಣಕಾಸಿನ ಸಮಸ್ಯೆ ಇದ್ದರೆ ಅದರಿಂದ ಕೂಡ ನೀವು ಪರಿಹಾರವನ್ನ ಪಡ್ಕೊಳ್ತೀರಾ. ಇದಿಷ್ಟು ಯುಗಾದಿ ಅಮಾವಾಸ್ಯೆ ದಿನ ನೀವು ಮಾಡಲೇಬೇಕಾದ ಕೆಲವು ಕಾರ್ಯಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನೆಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ.